Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಗೆ ತುಂಬ ಇಷ್ಟವಾದ ಪಂಚಮಿ ತಿಥಿ ದಿನ ನಾಳೆನೇ ಪ್ರಾರಂಭ ಆಗ್ತಾಯಿದೆ, 25ನೇ ತಾರೀಕು. ಹಾಗೆ ಇನ್ನಷ್ಟು ವಿಶೇಷ ಅಂದರೆ ನಮಗೆ ಪಂಚಮಿ ತಿಥಿ ಪ್ರಾರಂಭ ಆಗ್ತಾ ಇರೋದು ರಾತ್ರಿ 11:11ಕ್ಕೆ. 26ನೇ ತಾರೀಕು ಬಂದು 8:55ರವರೆಗೂ, ಅಂದರೆ ರಾತ್ರಿ ಆ ಸಮಯದವರೆಗೂ ಪಂಚಮಿ ತಿಥಿ ಇದೆ. ತುಂಬ ವಿಶೇಷವಾಗಿ ಈ 11:11 ಅನ್ನೋದು ತುಂಬ ಶಕ್ತಿದಾಯಕವಾದ ಒಂದು ಸಮಯ. ಆ ಗಳಿಗೆಗಳಲ್ಲಿ ನೀವು ಏನೇ ಕೇಳಿಕೊಂಡ್ರೂ ತಪ್ಪದೆ ನೆರವೇರುತ್ತೆ ಸ್ನೇಹಿತರೆ. ಒಂದು ಪಂಚಮಿ ತಿಥಿ ಅನ್ನೋದು ವಿಶೇಷ, ಹಾಗೆ ಸಮಯ ಕೂಡ ತುಂಬ ವಿಶೇಷವಾಗಿ ಎರಡು ನಮಗೆ ತುಂಬ ಅದೃಷ್ಟವನ್ನು ತಂದುಕೊಟ್ಟಿದೆ. ಈ ಸಮಯದಲ್ಲಿ ನೀವು ಈ ಮಂತ್ರ ಜಪ ಮಾಡಿದ್ರೆ ಸಾಕು, ವಾರಾಹಿ ದೇವಿಗೆ ತುಂಬ ಇಷ್ಟವಾದ ಒಂದು ಮಂತ್ರ ಸ್ನೇಹಿತರೆ. ಪಂಚಮಿ ತಿಥಿಗಳಲ್ಲಿ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಗಳಲ್ಲಿ ನಾವು ಆ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಒಂದು ಮನೆ ಏನಾದರೂ ಕಟ್ಟೋದಿದ್ರು, ಜಮೀನೇನಾದರೂ ತೊಂದರೆಗಳಲ್ಲಿದ್ದರೆ, ಕೋರ್ಟು ಕಚೇರಿಗೆ ನಾವು ಅಲೀತಾ ಇದ್ದರೆ ನೀವು ತುಂಬ ವಿಶೇಷವಾಗಿ ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಬಹುದು. ಸುಮಾರು ಜನ ನಮಗೆ ಹಣದ ಅವಶ್ಯಕತೆ ಇದೆ, ಅರ್ಜೆಂಟ್ ಬೇಕು, ಈ ರೀತಿ ಎಲ್ಲ ಕಮೆಂಟು ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಇಂಥ ವಿಶೇಷ ದಿನಗಳಲ್ಲಿ ನೀವು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಬಹಳ ಶಕ್ತಿ ಇರುತ್ತೆ ಒಂದು ಪ್ರಕೃತಿಯಲ್ಲಿ. ತಾಯಿಗೂ ಕೂಡ ಆ ದಿನ ಇನ್ನೂ ಡಬಲ್ ಶಕ್ತಿ ಇರೋದ್ರಿಂದ ನಮ್ಮ ಮನಸ್ಸಿನ ಇಚ್ಛೆಗಳು ನೆರವೇರಿಸೋದಕ್ಕೆ ತುಂಬ ಸೂಕ್ತವಾದ ಸಮಯ ಅಂತ ಹೇಳ್ಬಹುದು. ಅದರಿಂದ ತಪ್ಪದೇ ನೀವು ಪಂಚಮಿ ತಿಥಿಯಲ್ಲಿ ಮಾಡಿಕೊಳ್ಳಿ. ವಾರಾಹಿ ದೇವಿ ಬಂದು ಸಪ್ತ ಅಷ್ಟಮಾತೃಕೆಯರಲ್ಲಿ 5ನೇ ಸ್ಥಾನ ಸ್ನೇಹಿತರೆ. ಈ ಸೈನ್ಯಾಧಿಪತಿ ಅಂತ ಕೂಡ ತಾಯಿಯನ್ನು ಕರಿತೀವಿ. ಅದರಿಂದ ಆ ತಾಯಿ ಸಿಂಹ ವೇಗದಲ್ಲೇ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾಳೆ. ನಿಂತ ಜಾಗದಲ್ಲಿ ನಮಗೆ ವರವನ್ನು ಕೊಡುವ ಕಲಿಯುಗದ ದೈವ ಅಂತ ಹೇಳಬಹುದು. ಏನೇ ಒಂದು ಬಾಧೆಯಲ್ಲಿದ್ರೂ ತುಂಬ ಕಣ್ಣೀರಾಗ್ತಾ ಇದ್ದೀವಿ, ನಮ್ಮ ಕಷ್ಟ ನಷ್ಟ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮ್ಮ ಒಂದು ಪ್ರಾಬ್ಲಮ್ಸ್ನ ಯಾರೂ ಸಾಲ್ವ್ ಮಾಡೋದಕ್ಕೆ ರೆಡಿ ಇಲ್ಲ, ನಮ್ಮವರೇ ನಮಗೆ ಆಗ್ತಾಯಿಲ್ಲ, ಎಲ್ಲ ಕೈ ಬಿಟ್ಬಿಟ್ಟಿದೆ, ಏನು ಕೆಲಸ ಕೈಗೆತ್ಕೊಂಡ್ರೂ ಅದರಲ್ಲಿ ಸೋಲು ಕಾಣ್ತಾ ಇದ್ದೀವಿ. ಈ ರೀತಿ ನಮಗೆ ನಾವೇ ಒಂದು ದುಃಖದಲ್ಲಿ ಇದ್ದಾಗ ಸ್ನೇಹಿತರೆ, ಯಾರು ಸಹಾಯಕ್ಕೆ ಬರಲ್ಲ ಅನ್ನುವಾಗ ತಪ್ಪದೇ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಪಂಚಮಿ ತಿಥಿ ಆಗಿರೋದ್ರಿಂದ ನೀವು ಪೂಜೆ ಕೂಡ ವಾರಾಹಿ ದೇವಿಗೆ ಮಾಡ್ಕೊಳ್ಬಹುದು. ಸುಮಾರು ಜನ ಫೋಟೋ ವಿಗ್ರಹ ಇಲ್ಲ ನಮ್ಮ ಹತ್ರ ಅನ್ನೋರು ಕೂಡ ಒಂದು ದೀಪ ಹಚ್ಚಿಬಿಟ್ಟು ಆ ದೀಪದಲ್ಲೇ ತಾಯಿ ನೆಲೆಸಿದಾಳೆ ಅಂತಂದ್ಕೊಂಡು ನೀವು ಈ ಮಂತ್ರ ಜಪ ಮಾಡಬಹುದು. ಈ ಮಂತ್ರ ಬಂದು ವಾರಾಹಿ ದೇವಿಯ ಮೂಲ ಮಂತ್ರ. ಓಂ ಗ್ಲೌಂ ವಾರಾಹಿ ದೇವಿಯೇ ನಮಃ. ತುಂಬ ಶಕ್ತಿಯುತವಾದ ಮಂತ್ರ. ನೀವು ಒಂದು ಚೀಟಿಯಲ್ಲೂ ಕೂಡ ನಿಮ್ಮ ಕೋರಿಕೆಯನ್ನು ಬರೆದ್ಬಿಟ್ಟು ಒಂದೇ ಒಂದು ಕೋರಿಕೆಯನ್ನು ಬರ್ಕೊಳ್ಳಿ ಸ್ನೇಹಿತರೆ. ತುಂಬ ಮುಖ್ಯವಾದ ಕೋರಿಕೆ ಆಗಿರಬೇಕು ಅದು. ಅದನ್ನು ನೀವು ಬರ್ಕೊಂಡು ಅದ್ರ ಮೇಲೆ ಇದನ್ನ ಕೂಡ ನೀವು ಮಂತ್ರನ ಬರ್ಕೊಳ್ಬಹುದು. ಇಲ್ಲ ಬರೀ ಕೋರಿಕೆ ಮಾತ್ರ ಬರ್ಕೊಂಡು ಕೂಡ ಈ ಮಂತ್ರ ಜಪ ಮಾಡಬಹುದು. ಎಷ್ಟು ಬಾರಿ ಹೇಳಿದ್ರೆ ತುಂಬ ಶಕ್ತಿದಾಯಕವಾಗಿದೆ ಅಂದರೆ 11 ಬಾರಿ ಹೇಳ್ಕೊಳ್ಳಿ, ಅಥವಾ ನೀವು 48 ಬಾರಿ ಕೂಡ ಹೇಳ್ಕೊಳ್ಬಹುದು. ಯಾಕಂದರೆ ನಾಳೆ ಪಂಚಮಿ ತಿಥಿ ಇರೋದ್ರಿಂದ ಈ ಮಂತ್ರ ಜಪ ಮಾಡಿ ನಿಮ್ಮ ಕೋರಿಕೆಗಳನ್ನೆಲ್ಲ ತಪ್ಪದೇ ನೆರವೇರಿಸ್ಕೊಳ್ಳಿ ಸ್ನೇಹಿತರೆ. ಪೂಜೆ ಮಾಡ್ತೀವಿ ಅಂದರೆ ನಿಮ್ಮ ಇಷ್ಟ, ಪೂಜೆ ಮಾಡಿಕೊಂಡು ಕೂಡ ಈ ಮಂತ್ರ ಜಪ ಮಾಡಬಹುದು. ಇಲ್ಲ ನಾವು ಹಾಗೇ ಜಪ ಮಾಡ್ತೀವಿ ಅಂತ ಹೇಳಿದ್ರೂ ಸಂತೋಷನೇ ಹೇಳ್ಕೊಳ್ಬಹುದು. ಏಕೆಂದರೆ ಪಂಚಮಿ ತಿಥಿಯಂದು ಹೇಳಿಕೊಳ್ಳುವ ಒಂದು ಮಂತ್ರ ಜಪಗಳು ಬೇಗ ಸಕ್ಸಸ್ಸನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅದರಿಂದನೇ ಪಂಚಮಿ ತಿಥಿಯ ಸಮಯ ಕೂಡ ತಿಳಿಸ್ಕೊಡಿ, ಯಾವ ದಿನ ಬಂದಿದೆ ಅಂತಂದ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ಸಮಯ ದಿನ ಎಲ್ಲ ತಿಳಿಸಿದ್ದೀನಿ. ನೀವು ಸಂಕಲ್ಪ ಮಾಡಿಕೊಂಡು ಈ ಮಂತ್ರ ಜಪವನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ತೀರಿಸ್ಕೊಳ್ಳಿ, ಇಷ್ಟೇ ಸುಲಭವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.